ಸರ್, ಅರಕಲಗೂಡು ತಾಲೂಕು ಅನುದಾನ ರಹಿತ ಖಾಸಗಿ ಶಾಲೆಗಳ ಒಕ್ಕೂಟದಿಂದ ದಿನಾಂಕ 13-9-2025ರಂದು ಮಾರುತಿ ಕಲ್ಯಾಣ ಮಂಟಪದಲ್ಲಿ ಶಿಕ್ಷಕರ ದಿನಾಚರಣೆಯನ್ನು ಏರ್ಪಡಿಸಿದ್ದೇವೆ. ಇದರ ಪೂರ್ವಾನ್ವಯ ಈಗಾಗಲೇ ನಮ್ಮ ಖಾಸಗಿ ಶಾಲೆಯಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಶಿಕ್ಷಕರಿಗೂ ಒಂದು ಕ್ರೀಡಾಕೂಟವನ್ನು ಏರ್ಪಡಿಸಿ ಅದರಲ್ಲಿ ವಿನ್ನರನ್ನು ಆಯ್ಕೆ ಮಾಡಿದ್ದೇವೆ. ಈ ತತ್ಸಂಬಂಧವಾಗಿ ನಾವು 13ನೇ ತಾರೀಕು ಅರಕಲಗೂಡು ಐಬಿಯಿಂದ ಗಣಪತಿ ಪೆಂಡಾಲ್ವರೆಗೆ ಒಂದು ಪ್ರೊಸೆಷನ್ ಇಟ್ಕೊಂಡಿದ್ದೀವಿ. ಈ ಪ್ರೊಸೆಷನಲ್ಲಿ ಟೀಚರ್ಸು, ಮ್ಯಾನೇಜ್ಮೆಂಟು ಮತ್ತು ಎಲ್ಲರೂ ಆಹ್ವಾನಿಸಿದ್ದೀವಿ. ನಂತರ ನಾವು ಮಾರುತಿ ಕಲ್ಯಾಣ ಮಂಟಪಕ್ಕೆ ಹೋಗಿ ಅಲ್ಲಿ ಕಾರ್ಯಕ್ರಮನ ಆಯೋಜನೆ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲ ಖಾಸಗಿ ಶಾಲೆಗಳು ಏನು ತಾಲೂಕಿನಲ್ಲಿ 21 ಖಾಸಗಿ ಶಾಲೆಗಳು ಇದ್ದಾರೆ, ಎಲ್ಲರೂ ಸಹ ನಮಗೆ ಕೈಗೂಡಿಸಿದ್ದಾರೆ, ಎಲ್ಲ ವಿಚಾರದಲ್ಲೂ ಕೈಗೂಡಿಸಿದ್ದಾರೆ, ಸಹಕಾರ ಮಾಡಿದ್ದಾರೆ. ಈ ಕಾರ್ಯಕ್ರಮವನ್ನು ನಮ್ಮ ತಾಲೂಕಿನ ಮಾನ್ಯ ಶಾಸಕರಾದಂಥ ಎ ಮಂಜು ಸರ್ ಅವರು ಉದ್ಘಾಟನೆ ಮಾಡ್ತಿದ್ದಾರೆ. ಮುಖ್ಯ ಅತಿಥಿಗಳಾಗಿ DDP Balaram sir Hassan ಅವರು ಸಹ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಮತ್ತು block education officer BO KP Narayan ಅವರು ಸಹ ಕಾರ್ಯಕ್ರಮದಲ್ಲಿರ್ತಾರೆ. ನಮ್ಮ ಹಾಸನ ಖಾಸಗಿ ಶಾಲೆಗಳ ಒಕ್ಕೂಟದ ಉಪಾಧ್ಯಕ್ಷರಾದಂಥ ಶ್ರೀಮತಿ ತಾರಾ ಎಸ್ ಸ್ವಾಮಿ ಅವರು ಸಹ ಹಾಜರಿರ್ತಾರೆ. ಹಾಗೆ ನಮ್ಮ ತಾಲೂಕಿನ ಖಾಸಗಿ ಶಾಲೆಗಳ ಒಕ್ಕೂಟದ ಅಧ್ಯಕ್ಷರಾದಂಥ AR Subra ಅವರು ಸಹ ಆ ವೇದಿಕೆಯಲ್ಲಿ ಅಧ್ಯಕ್ಷತೆ ವಹಿಸ್ಕೋತಾ ಇದ್ದಾರೆ. ಮುಖ್ಯ ಭಾಷಣಕಾರರಾಗಿ ನಮ್ಮ ಕಾರ್ಯಕ್ರಮಕ್ಕೆ ರುದ್ರಯ್ಯ ಹಿರೇಮಠ್ ಇವರು ಇಂಡಿಯನ್ ಪಬ್ಲಿಕ್ ಸ್ಕೂಲ್ ತುರುವೇಕೆರೆ ಇವರು ಮುಖ್ಯ ಭಾಷಣಕಾರರಾಗಿ ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ನಾವು ಕ್ರೀಡಾಪಟುಗಳಲ್ಲಿ ಕ್ರೀಡೆಯಲ್ಲಿ ಗೆದ್ದಂಥ ಎಲ್ಲ ಶಿಕ್ಷಕರಿಗೂ ಮತ್ತು ಪ್ರತಿ ಶಾಲೆಯಿಂದ ಒಳ್ಳೆಯ ಅನುಭವ ಇರತಕ್ಕಂಥ ಶಿಕ್ಷಕರು ಮತ್ತು ಪ್ರತಿಭಾವಂತ ಶಿಕ್ಷಕರಿಗೆ ಸನ್ಮಾನ ಕಾರ್ಯಕ್ರಮ ಇದೆ. ಹಾಗೆ 24-25ನೇ ಸಾಲಿನಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದಂಥ ಅರಕಲಗೂಡು ತಾಲೂಕಿನ ಎಲ್ಲ ಹೈಸ್ಕೂಲ್ನ ವಿದ್ಯಾರ್ಥಿಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಸಹ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ಎಲ್ಲರಿಗೂ ಸಹ ನಾವು ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡಬೇಕು ಅಂತ ಒಂದು ನಮ್ಮ ಸಂಘ ತೀರ್ಮಾನ ಮಾಡಿದ್ರಿಂದ ನಾವೆಲ್ಲ ಸೇರಿ ಒಂದು ಹೊಸತನವನ್ನು ನಾವು ಏರ್ಪಡಿಸ್ಕೊಂಡಿದ್ದೇವೆ ಖಾಸಗಿ ಶಾಲೆ ಒಕ್ಕೂಟದಿಂದ ಅಂತ ಹೇಳಿ ಎಲ್ಲರಿಗೂ ನಾನು ಅವ್ರಿಗೆ ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇಲ್ಲ, ಖಾಸಗಿ ಶಾಲೆಗಳು. SSLCಲಿ ಹೆಚ್ಚು ಅಂಕ ಗಳಿಸ್ತಕ್ಕಂಥ ಪ್ರತಿ ಶಾಲೆಯಿಂದ ಒಬ್ಬೊಬ್ಬರಿಗೆ ಸನ್ಮಾನ ಕಾರ್ಯಕ್ರಮ ಹಾಕ್ಕೊಂಡಿದ್ವಿ.
ಸಬ್ಜೆಕ್ಟ್ ವಾರ್ ಕೊಟ್ಟಿದ್ದೀರಾ ಇಲ್ಲ ಓವರ್ ಆಲ್?
ಓವರಾಲ್. ಹೆಚ್ಚು ಯಾರು ಮಾರ್ಕ್ಸ್ ತೆಗೆದಿರ್ತಾರೆ ಅಂಥವ್ರನ್ನ ನಾವು ಕಲೆಕ್ಟ್ ಮಾಡ್ಕೊಂಡಿದ್ದೀವಿ ಈಗ ನಾವು.
ಮತ್ತು ಟೀಚರ್ಸ್ಗೂ.
ಟೀಚರ್ಸ್ಗಳಿಗೂ?
ಟೀಚರ್ಸ್.
ಸಬ್ಜೆಕ್ಟ್ ಟೀಚರ್ಸ್?
ಇಲ್ಲ, ಹಾಗೆ ಅಂತೇನಿಲ್ಲ.
ಒಂದು
ಒಂದು ಸ್ಕೂಲಿಂದ ಒಬ್ಬರು ಟೀಚರ್.
ಒಬ್ಬರು.
Most experience teacher.
Okay.